ಅವರಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ ನಗೈತ. ಹಾಗೆ ಇನ್ನೋರ್ವ ಜಾನಪದ ಗಾಯಕರು, ಮುದ್ದೇಬಿಹಾಳದ ಹೆಮ್ಮೆಯ ಪ್ರತಿಭೆ, ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಸವಾಲನ್ನ ಎಸೆದು ಗೀತೆಯನ್ನು ಹಾಡಿರುವಂತಹ, ನಮ್ಮ ಕುಡುಕೂರಿಗೋಸ್ಕರ ಎರಡು ಸಾವಿರ ಕೊಟ್ಟಾರ ನನಗೇನ ಇಟ್ಟಾರ ಅನ್ನುವಂಥ ಗೀತೆಯನ್ನು ಹಾಡಿರುವ ಹೆಮ್ಮೆಯ ಗಾಯಕರು. ಹಾಗೆ ನಮ್ಮ ಲವರ್ಸ್ಗೋಸ್ಕರ ಅದ್ಭುತವಾಗಿರುವಂತಹ ಗೀತೆ, ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳ ನಮ್ಮ ಗೆಳೆಯಾಗ ಸಟ್ಟಾಗ್ಯಾಳ ಅನ್ನುವಂಥ ಖ್ಯಾತಿಯ ನಮ್ಮ ಮಲ್ಲು ತಟ್ಟಿಯವರು ಕೂಡ ಪ್ರೀತಿಯ ಸ್ವಾಗತ, ಸುಸ್ವಾಗತ ನಗೈತ. ತಂಡದ ಮಾಲೀಕರು, ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು, ನೀನ ನಾನ ಮಾತಿನ ಮಂಟಪ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು, ಟಿವಿ ನೈನ್ದಲ್ಲಿ ಬಪ್ಪರಿ ಕಾಮಿಡಿ, ಯುಗಾದಿ ಹಾಸ್ಯೋತ್ಸವ, ಮಾತಂದ್ರೆ ಮಾತು, ಮನೆಗೊಂದು ಪುಸ್ತಕ, ಹೀಗೆ ಸಾವಿರಾರು ಕಾರ್ಯಕ್ರಮಗಳನ್ನು ನೀಡಿ ಇವತ್ತಿಗೆ ಸಂಘ ಸಂಸ್ಥೆಗಳಿಂದ ಇಪ್ಪತ್ತೊಂಬತ್ತು ರಾಜ್ಯ ಪ್ರಶಸ್ತಿ, ನಾಲ್ಕು ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಹಾಸ್ಯ ಕಲಾವಿದರು, ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬಯಸಿರುವ ಗೋಪಾಲ್ ಹೂಗಾರ್ ಸರ್ ಅವರಿಗೂ ಕೂಡ ಪ್ರೀತಿಯ ಸ್ವಾಗತ. ಬನ್ನಿ, ಜೋರಾದ ಚಪ್ಪಾಳೆ. ನಾವೆಲ್ಲ ಇಷ್ಟೊಂದು ಖುಷಿ, ಸಂಭ್ರಮ, ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ, ಸಂಭ್ರಮ, ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸರವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ ನಾಲ್ಕು ಜನರ ವಾಸಿ ಮಾಡಬಹುದು, ಒಬ್ಬರು ಇಂಜಿನಿಯರ್ ಆದ್ರೆ ಅಬ್ಬಬ್ಬ ನಾಲ್ಕು ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದ್ರೆ ಒಬ್ಬ ರೈತ ಆದ್ರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕುವುದು ಅನ್ನೋ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈ ಒಂದು ರೈತ ಗೀತೆಗೆ ಧ್ವನಿ ಆಗಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕರು ಮಂಜು ತಟ್ಟಿಯವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.